Hi friends, welcome to my channel. First time ನನ್ನ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಇವತ್ತೇನಪ್ಪ ಅಂದರೆ, ನಾನು ಆಲ್ರೆಡಿ ಕಂಪ್ಯೂಟರ್ ಎಂಬ್ರಾಯ್ಡಿಂಗ್ ಮಿಷಿನ್ ತೋರಿಸಿದ್ನಲ್ಲ, ವಿಡಿಯೋ ಮಾಡಿದ್ನಲ್ಲ, ಅದ್ರ ಬಗ್ಗೆ ಅದರಲ್ಲಿ ಒಂದು ಸರ್ಟಿಫಿಕೇಟ್ ತೋರಿಸ್ದೆ. ಅದು ಮುದ್ರಾ ಲೋನು ಇಲ್ಲ PMEGP loan ಅಂದ್ಬಿಟ್ಟು ಮಾಡಿಸಿರೋದು. ಅದು ಸಬ್ಸಿಡಿ ಲೋನು, ಓಕೆನಾ? ಅದನ್ನು ಯಾವ ರೀತಿ ಮಾಡಿಸ್ದೆ, ಇವಾಗ ಯಾರೋ ಒಬ್ರು ಇಬ್ಬರು ಕಮೆಂಟ್ ಮಾಡಿದರು, ಮುದ್ರಾ ಲೋನ್ ಬಗ್ಗೆ ಹೇಳಿ ಹೆಂಗೆ ಮಾಡಿಸಿದ್ರಿ ಅಂತ. ಅದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾಯಿದ್ದೀನಿ. ನಾನು ಯಾವ ರೀತಿ ಮಾಡಿಸ್ದೆ, ಯಾವ ರೀತಿ ತೊಗೊಂಡೆ, ಅದು ಏನೇನಕ್ಕೂ ಉಪಯೋಗ ಅನ್ನೋದನ್ನು ಹೇಳ್ತೀನಿ, ಓಕೆನಾ? ಮೊದಲನೇದಾಗಿ PMEGP loan ಇದು ಮುದ್ರಾ ಲೋನ್ ಅಂದರೆ ಅದು ಬಂದುಬಿಟ್ಟು ಸಣ್ಣ ಇಂಡಸ್ಟ್ರಿ ಅಂದರೆ ಸಣ್ಣ ಸಣ್ಣ ಕೈಗಾರಿಕೆ ಮಾಡುವಂಥವ್ರಿಗೆ ಕೊಡೋದು. ಇವಾಗ ಒಂದು ಟೈಲರಿಂಗ್ ಶಾಪ್ ಅಂತಂದರೆ ಕೊಡಲ್ಲ ಅವರು. ನೀವು ಟೈಲರಿಂಗ್ ಶಾಪ್ ಮಾಡ್ತೀವಿ ಅಂದರೆ ಕೊಡಲ್ಲ. ನೀವು ಒಂದು ಗಾರ್ಮೆಂಟ್ಸ್ ಅಂತಲೇ ಹೇಳ್ಬೇಕು, ಓಕೆನಾ? ಗಾರ್ಮೆಂಟ್ಸ್ ಅಂತ ಹೇಳಿದ್ರೆ ಅವು ಒಂದು ಸಣ್ಣ ಉದ್ಯಮ ಅಂತ ಕನ್ಸಿಡರ್ ಆಗುತ್ತೆ. ಈ ಟೈಲರ್ ಅಂಗಡಿ ಎಲ್ಲ ಕನ್ಸಿಡರ್ ಆಗಲ್ಲ, ಓಕೆನಾ? ನೀವೇನೇ ಮಾಡಿಸ್ತೀನಿ ಅಂದರೆ, ಇಲ್ಲ ಒಂದು ಚಿಕ್ಕದಾಗಿ ಗಾರ್ಮೆಂಟ್ಸ್ ಮಾಡ್ತಾಯಿದ್ದೀನಿ, ಚಿಕ್ಕದಾಗಿ ಅಂದರೆ ನೀವೇ ಓನಾಗಿ ಮಾಡುವಂಥ ಬಿಸ್ನೆಸ್ಸು ಅಂತ ಅವ್ರು ಹೇಳಿದ್ದು ನಮಗೆ. ನೀವು ಈ ಥರ ಟೈಲರ್ ಅಂಗಡಿ ಅಂದರೆ ಒಪ್ಪಲ್ಲ. ಇವಾಗ ನಾನು ಕಂಪ್ಯೂಟರ್ ಎಂಬ್ರಾಯ್ಡಿಂಗ್ ಮಿಷಿನ್ ಅನ್ನೋದಕ್ಕೆ ಅದನ್ನು ರೆಡಿ ಮಾಡಿ ನಾವು ಬೇರೆಯವ್ರಿಗೆ ಹೋಲ್ಸೇಲಲ್ಲಿ ಮಾರ್ತೀವಿ ಅಂತ, ಓಕೆನಾ? ಹಂಗೆ ಹೇಳಿ ತೊಗೊಂಡಿರೋದು. ಆ ಥರನೇ ಇರೋದು ರೂಲ್ಸು. ಸಣ್ಣ ಪುಟ್ಟದಕ್ಕೆಲ್ಲ ಕೊಡಲ್ಲ ಅದನ್ನು. ನೀವೇ ಸ್ವಂತವಾಗಿ ಒಂದು ಎಷ್ಟು ಜನ ಕೆಲ್ಸಕ್ಕೆ ಇಟ್ಕೊಂಡಿದ್ದೀರಾ, ಯಾವ ರೀತಿ ಮಾಡ್ತೀರಾ, ನೀವು ಯಾವ ರೀತಿ ಪ್ರಾಡಕ್ಟ್ ಮಾಡ್ತೀರಾ, ಅದು ಯಾವ ರೀತಿ ಸೇಲ್ ಮಾಡ್ತೀರಾ, ಎಷ್ಟು ಡೀಲರ್ಸ್ ಇದ್ದಾರೆ, ಆ ಥರ ಕೇಳ್ತಾರೆ, ಓಕೆನಾ? ಬ್ಯಾಂಕಲ್ಲಿ ಫಸ್ಟ್ಗೆ ಅದು ನಾನು ಏನಕ್ಕಪ್ಪ ಹೇಳ್ತಾ ಇದ್ದೀನಿ ಅಂದರೆ, ನೀವು ಮುದ್ರಾ ಲೋನ್ ಮಾಡಿಸಿದ್ರು ಬ್ಯಾಂಕಲ್ಲಿ ಕೊಡೋತಾವು ತುಂಬಾ ರೂಲ್ಸ್ಗಳಿದ್ದಾವೆ. ಅಲ್ಲಿ ಫಸ್ಟ್ ಕೇಳೋದೆ ಅದು. ಇವಾಗ ನೀವು ಈ ಅಂಗಡಿ ಮಾಡ್ತಾ ಇದ್ದೀರಾ, ಹೆಂಗೆ ಮಾಡ್ತೀರಾ, ಹೆಂಗೆ ನಡೆಸ್ತೀರಾ, ಹೆಂಗೆ ಮಾಡ್ತೀರಾ, ಈಗ ಎಷ್ಟು ಟ್ರೈನಿಂಗ್ ಇದೆಯಾ ನಿಮಗೆ, ಆ ಥರ ಒಂದಷ್ಟು ಪ್ರಶ್ನೆಗಳು ಕೇಳ್ತಾರೆ. ಹಾಗಾಗಿ ನೀವು ಯಾರಾದರೂ ಮಾಡಿಸ್ಬೇಕು ಅಂತಂದರೆ ಚಿಕ್ಕದಾಗಿ ಇವಾಗ ಏನೋ ಒಂದು ಪ್ರಾಡಕ್ಟ್ನ ನಾವೇ ಮಾಡಿ ನಾವೇ ಸೇಲ್ ಮಾಡ್ತೀವಿ ಅಂತ ಹೇಳ್ಬೇಕು, ಓಕೆನಾ? ನಾವು ಬೇರೆ ಕಡೆ ತಂದು ಸೇಲ್ ಮಾಡ್ತೀವಿ ಅಂತ ಹೇಳ್ಬಾರ್ದು. ನಾವೇ ರೆಡಿ ಮಾಡಿ ನಾವೇ ಸೇಲ್ ಮಾಡ್ತೀವಿ ಅನ್ನೋದು ಒಂದು, ಓಕೆನಾ? ನಾವೇ ಹೋಲ್ಸೇಲ್, ನಾವೇ ಸ್ವಂತವಾಗಿ ರೆಡಿ ಮಾಡಿ ನಾವೇ ಹೋಲ್ಸೇಲ್ಗೆ ರೀಟೇಲರ್ಗೆ ಎಲ್ಲ ಕೊಡ್ತೀವಿ ಅಂತ ಹೇಳ್ಬೇಕಾಗುತ್ತೆ. ನಮಗಿಷ್ಟ ಅಂಗಡಿಗಳ ಪರಿಚಯ ಇದೆ, ಆ ಥರ ಹೇಳೋದು. ಇದು ನನ್ನ ಎಕ್ಸ್ಪೀರಿಯನ್ಸಲ್ಲಿ ನಾನಲ್ಲಿ ಕೇಳಿದ್ದು ಹೇಳಿದ್ದು ಹೇಳ್ತಾ ಇದ್ದೀನಿ, ಓಕೆನಾ? ಆ ಥರ ಹೇಳಿ ನಾವು 2-3 ಸಲ ಓಡಾಡಿ ಆಮೇಲೆ ನಮ್ಗೆ ಒಂದು ಸ್ವಲ್ಪ ಪರಿಚಯದವ್ರನ್ನ ಕರ್ಕೊಂಡೋಗಿ ಮಾಡಿಸ್ಕೊಂಡಿದ್ದು. ಬ್ಯಾಂಕಲ್ಲಿ ಸ್ವಲ್ಪ ಚೆನ್ನಾಗಿ ಎಂಕ್ವೈರಿ ಮಾಡ್ತಾರೆ, ಓಕೆನಾ? ಅಲ್ಲಿ ಸ್ವಲ್ಪ ಚೆನ್ನಾಗಿ ಮಾತಾಡಬೇಕು. ಮೊದಲನೇದಾಗಿ ಇದಕ್ಕೆ ಏನನ್ನಪ್ಪ ಬೇಕು ಅಂದರೆ, ಅದು ಬಿಡಿ, ಬ್ಯಾಂಕ್ದು ಅಷ್ಟಿದೆ, ಅದು ನೆಕ್ಸ್ಟ್ ಹೇಳ್ತೀನಿ. ಮೊದಲನೇದಾಗಿ ಇದು ಬಂದ್ಬಿಟ್ಟು ನಾನಿಲ್ಲಿ ತಗೊಂಡಿದ್ದೀನಿ. ಅದು ನನಗೆ ಹೇಳಕ್ಕೆ ಗೊತ್ತಾಗಲ್ಲ ಒಂದೊಂದ್ಸಲ ಅಂದ್ಬಿಟ್ಟು.
ನಾನು ಏನೇನು ಮಾಡಿಸಿದೆ ಎಲ್ಲ ಜೆರಾಕ್ಸ್ ಇಟ್ಟಿದ್ದೀನಿ, ಯಾಕೆಂದರೆ ಮುಂದೆ ಒಂದಿನ ಮಾಡಿಸಿದ್ರೆ ಇರಲಿ ಅಂದ್ಬಿಟ್ಟು. ಇದು ಬಂದ್ಬಿಟ್ಟು ಈ ಥರ ಇದೆ ನೋಡಿ. ಇದು ಬಂದ್ಬಿಟ್ಟು ಕೈಗಾರಿಕಾ ಮತ್ತು ವಾಣಿಜ್ಯ ನಿರ್ದೇಶನಾಲಯ ಅಂತ, ಜಿಲ್ಲಾ ಕೈಗಾರಿಕಾ ಕೇಂದ್ರ ಅಂತ, ಓಕೆನಾ? ಅಂದರೆ Direct of Industries and Commerces ಅಂತಾನೇನ ಅನ್ಸುತ್ತೆ. ನನಗೆ ಇಂಗ್ಲೀಷ್ ಬರಲ್ಲ, ಒಂಚೂರು ತಪ್ಪಿದ್ರೆ ಅಡ್ಜಸ್ಟ್ ಮಾಡ್ಕೊಳ್ಳಿ. ಅಂದರೆ ನನಗೆ ಹೇಳೋದವರು ಸುಮ್ಮನೆ ಸ್ಪೆಲ್ಲಿಂಗಲ್ಲಿ ಹೇಳ್ತಾರೆ, DIC office ಅಂತ ಹೇಳ್ತಾರೆ, ಓಕೆನಾ? ಇದು DIC office ಅಂತ ಹೇಳ್ತಾರೆ. ಇದು ನಮಗೆ ಹತ್ರವಾಗಿ ಇಲ್ಲಿ ರಾಜಾಜಿನಗರದಲ್ಲಿದೆ. ನನಗಿದು ಬೇರೆ ಬೇರೆ ಕಡೆದು ಎಲ್ಲಿದೆ ಅನ್ನೋದು ನನಗೆ ಗೊತ್ತಿಲ್ಲ. ಇದು ನಾನು ಮಾಡಿಸಿರೋದು ರಾಜಾಜಿನಗರದಲ್ಲಿರೋ ಆಫೀಸಿಂದ ಇದನ್ನು ಮಾಡ್ಸಿರೋದು. ಇದು ಸುತ್ತಮುತ್ತ ಎಷ್ಟು ಇದಕ್ಕಾಗುತ್ತೆ ಅನ್ನೋದು ನನಗೆ ಐಡಿಯಾ ಇಲ್ಲ. ಒಟ್ಟು ನಾನು ಮಾಡ್ಸಿರೋದು ಹೇಳ್ತೀನಿ, ನಿಮ್ಮ ಕಡೆ ಎಲ್ಲಿದೆ ಏನು ಅನ್ನೋದನ್ನ ನೀವೇ ತಿಳ್ಕೊಬೇಕು, ಓಕೆನಾ? ಅದ್ರ ಬಗ್ಗೆ ನನಗೆ ಅಷ್ಟು ಐಡಿಯಾ ಇಲ್ಲ. ಇದು ಬಂದ್ಬಿಟ್ಟು ನಾನು ಬೆಂಗಳೂರಲ್ಲಿರೋದ್ರಿಂದ ನಾನು ರಾಜಾಜಿನಗರದಲ್ಲಿ ಮಾಡಿಸಿರುವಂಥ ಆಫೀಸು, DIC office ಅಂದರೆ ಹೇಳ್ತಾರೆ, ಓಕೆನಾ? ಅಲ್ಲಿ ಹೋಗಿ ಅದು ನಮಗೆ ಸ್ವಲ್ಪ ಪರಿಚಯದವ್ರು ಇದ್ದಿದ್ರಿಂದ ಡೈರೆಕ್ಟಾಗೆ ಮಾಡಿಕೊಟ್ರು ಪಾಪ ಆಫೀಸರು. ಅವ್ರು ಇವಾಗ ಇಲ್ಲ, ರಿಟೈರ್ಡ್ ಆಗ್ಬಿಟ್ಟಿದ್ದಾರೆ. ಆ್ಯಕ್ಚುಲಿ ನಾನು ಮಾಡಿಸಿ 4 ವರ್ಷ ಆಯಿತು, ಓಕೆನಾ? ಅಲ್ಲಿ ಹೋಗಿ ನಾವು ಫಸ್ಟು ಕೇಳ್ಬೇಕು. ಅವ್ರೇನು ಹೇಳ್ತಾರೆ, ಫೋನಲ್ಲೇ ಮಾಡ್ಬೋದು ಅಂತ ಹೇಳ್ತಾರೆ. ಆಮೇಲೆ ಅದು ಡೇಟ್ ಇದೆ, ಯಾವಾಗ ಹಾಕ್ಬೇಕು ಅರ್ಜಿನ ಅನ್ನೋದಕ್ಕೆ ಡೇಟ್ ಇದೆ. ಇದು ಆ್ಯಕ್ಚುಲಿ ನನ್ಗೆ ಡೇಟ್ ನೆನಪಿಲ್ಲ, ಇಲ್ಲಿ ನೋಡ್ತೀನಿ. ಇದು ಲೋನ್ ಆಗಿರೋ ಡೇಟಿಂದ ಒಂದು ತಿಂಗಳು ಮುಂಚೆ ಇತ್ತು. ಡೇಟ್ ಎಲ್ಲಿದೆ? ನವೆಂಬರ್ ತಿಂಗಳಲ್ಲಿ ಇದಾಗಿದ್ದು, ಅಕ್ಟೋಬರ್ ತಿಂಗಳಲ್ಲಿ ಅನ್ಕೋತೀನಿ ನನಗೆ ಇದಾಗಿದ್ದು. ನವೆಂಬರ್ 29ಕ್ಕೆ ಸ್ಯಾಂಕ್ಷನ್ ಆಗಿದೆ. ಅದಕ್ಕಿಂತ ಒಂದು ತಿಂಗಳು ಓಡಾಡಿರೋದು. ಅಲ್ಲಿಗೆ ಅಕ್ಟೋಬರ್ ತಿಂಗಳಲ್ಲಿ ಆಗಿರೋದು ಅದು. ಇಂತ ಅದೇ ಅಕ್ಟೋಬರ್ ತಿಂಗಳಲ್ಲಿ ಬಿಟ್ಟಿರ್ತಾರೆ ಅಂದರೆ ಅವಾಗ ನೀವು ಅರ್ಜಿ ಹಾಕ್ಬೇಕಾಗತ್ತೆ, ಓಕೆನಾ? ಫೋನಲ್ಲಿ ಸೈಬರಲ್ಲೆಲ್ಲ ಹಾಕ್ಬೋದು ಅಂತ ಹೇಳ್ತಾರೆ. ಅಂದರೆ ಅದ್ರ ಬಗ್ಗೆ ನನಗೆ ಅಷ್ಟು ಐಡಿಯಾ ಇಲ್ಲ. ಅದು ನೀವೇ ಅದನ್ನು ತಿಳ್ಕೊಂಡು ಹಾಕ್ಬೇಕಾಗುತ್ತೆ. ನಾವು ಡೈರೆಕ್ಟಾಗಿ ಆಫೀಸ್ ಹತ್ರಲ್ಲೇ ಹೋಗಿದ್ವಿ. ಅಂದರೆ ನಮ್ಗೆ ಸ್ವಲ್ಪ ಅವ್ರ ಪರಿಚಯ ಇರೋರ ಕಡೆಯಿಂದ ಫೋನ್ ಮಾಡಿಸಿ ಹೋಗಿರೋದ್ರಿಂದ ಅವರೇ ಮಾಡಿಕೊಟ್ರು ನಮ್ಗೆ ಡೈರೆಕ್ಟಾಗಿ. ಅವರು ಲ್ಯಾಪ್ಟಾಪಲ್ಲೇ ನನ್ನ ಹತ್ರ ಇನ್ಫಾರ್ಮೇಷನ್ ಎಲ್ಲ ತಗೊಂಡು, Aadhaar card, income certificate, PAN card ಎಲ್ಲ, ಇದು ಮುಖ್ಯವಾಗಿ ಅದನ್ನೇ PAN card, Aadhaar card, income certificate ಇದಿಷ್ಟು ತೊಗೊಂಡ್ರು ನನಗೆ ತಿಳಿದ ಮಟ್ಟಿಗೆ. ಆಮೇಲೆ ಇನ್ನೇನು ತೊಗೊಂಡ್ರು ಅಂತ ನೆನಪಿಲ್ಲ ನನಗೆ. ಇಷ್ಟು ಗ್ಯಾರಂಟಿಯಾಗಿ ತೊಗೊಂಡ್ರು. ಇದಿಷ್ಟನ್ನು ತಗೊಂಡು ಮಾಮೂಲಿ ಫಿಲಪ್ ಮಾಡಿ, ಆಮೇಲೆ ಅದಕ್ಕೆ ಎಷ್ಟೆಷ್ಟು ಲೋನ್ ಬರುತ್ತೆ ಅಂತ ಒಂದಿದೆ. 10 ಲಕ್ಷದವರೆಗೂ ಇದೆ. ಅದರಲ್ಲಿ ಅದಕ್ಕಿಂತ ಜಾಸ್ತಿ ಇರೋದು ನನಗೆ ಗೊತ್ತಿಲ್ಲ. ನನಗೆ 10 ಲಕ್ಷದವರೆಗೂ ಸ್ಯಾಂಕ್ಷನ್ ಆಗಿತ್ತು. ನಾನು ತಗೊಂಡಿದ್ದು 3 ಲಕ್ಷ, ಓಕೆನಾ? ಅವ್ರು ಸ್ವಲ್ಪ ಪರಿಚಯ ಇರೋದ್ರಿಂದ 10 ಲಕ್ಷನೂ ತಗೊಳ್ಳಿ, 2.5 ಲಕ್ಷ ಸಬ್ಸಿಡಿ ಸಿಗುತ್ತೆ, ಇನ್ನು 7.5 ಲಕ್ಷ ಕಟ್ಟಬೇಕು ಅಂತ ಹೇಳಿದರು. ಆಯಿತು ಅಂತ ಮಾಡಿಕೊಟ್ರು ನೋಡಿ. ಇದರಲ್ಲೇ ಇದೆ, 10 ಲಕ್ಷ ಸ್ಯಾಂಕ್ಷನ್ ಆಗಿತ್ತು. ಕಾಣಿಸ್ತಾ ಇದೆಯಾ?
ಅದು ಲೈಟ್ ಬೆಳಕಿಗೆ ಕಾಣಿಸ್ತಾ ಇಲ್ಲ, ಇಲ್ಲಿದೆ 10 ಲಕ್ಷ ಅಂತ ಇದೆ. ಅದು ನಾನು ಆ್ಯಕ್ಚುಲಿ 5 ಲಕ್ಷ ತಗೊಳ್ಳೋಣ, ಆಮೇಲೆ ಅರ್ಧ ತಗೊಳ್ಳೋಣ, ಹಂಗೆ ತಗೊಂಡ್ರೆ ಕಟ್ಟೋಕ್ಕಾಗುತ್ತಾ ಇಲ್ಲೋ ಅನ್ನೋ ಒಂಥರ ಟೆನ್ಷನ್ ಆಗಿ ಕೊನೆಗೆ 3 ಲಕ್ಷ ತಗೊಂಡೆ ನಾನು. ಆ್ಯಕ್ಚುಲಿ ಅವ್ರು 10 ಲಕ್ಷ ಸ್ಯಾಂಕ್ಷನ್ ಮಾಡಿದರು. 10 ಲಕ್ಷಕ್ಕೆ ನೀವು ಎಲ್ಲಿ ಗಾರ್ಮೆಂಟ್ಸ್ ಮಾಡ್ತೀರಾ ಅದನ್ನು ತೋರಿಸ್ಬೇಕು. ನಾವು ಗಾರ್ಮೆಂಟ್ಸ್ನ ಎಷ್ಟು ದೊಡ್ಡ ಜಾಗ ತೋರಿಸ್ಬೇಕು ಅಂದರೆ ದೊಡ್ಡ ಗಾರ್ಮೆಂಟ್ಸ್ನೇ ತೋರಿಸ್ಬೇಕಾಗುತ್ತೆ, ಓಕೆನಾ? ನೀವು ಎಷ್ಟು ಜಾಸ್ತಿ ಅಮೌಂಟ್ ತಗೋತೀರಾ ಅಷ್ಟು ದೊಡ್ಡದಾಗಿ ಜಾಗ, ಇಷ್ಟು ದೊಡ್ಡ ಗಾರ್ಮೆಂಟ್ಸಲ್ಲಿ ನಾವು ಮಾಡ್ತೀವಿ. ಆಮೇಲೆ ಇನ್ನೊಂದು ಮುಖ್ಯವಾದ ಪಾಯಿಂಟ್ ಅಂದರೆ ದುಡ್ಡು ಕೈಗೆ ಕೊಡಲ್ಲ, ಓಕೆನಾ? ನೀವೇನು ಮೆಟೀರಿಯಲ್ ತಗೋತೀರಾ ಅಲ್ಲಿಂದ ನೀವು ಒಂದು ಇದು ಮಾಡಿಸ್ಕೊಂಬರ್ಬೇಕು. ಏನಂತಾರೆ ಅದಕ್ಕೆ, ಪ್ರಾಜೆಕ್ಟ್ ಅದೇನೋ ಹೇಳ್ತಾರೆ, ಅದು ಬರ್ತಾ ಇಲ್ಲ ನನಗೆ. ಅದು ಅವ್ರು ಇಷ್ಟಿಷ್ಟು ಅಮೌಂಟ್ ಆಗುತ್ತೆ ಅಂತ ಬರ್ಕೊಡ್ತಾರೆ. ನಾವು ಯಾವ ಬ್ಯಾಂಕು ಅಂತ ಎಲ್ಲ ಹೇಳಿದ್ರೆ ಅವ್ರು ಅದು ಬರ್ಕೊಡ್ತಾರೆ. ಅದನ್ನ ಲೆಟ್ರ್ ತಂದು ಕೊಟ್ರೆ ಅವ್ರ ಅಕೌಂಟ್ಗೆ ಹೋಗುತ್ತೆ ದುಡ್ಡು, ನಮಗೆ ಕೈಗೆ ಬರಲ್ಲ, ಓಕೆನಾ? ಅದ್ ನೆನ್ಪಿಟ್ಕೊಳ್ಳಿ. ಇವಾಗ ಅವ್ರ ಹತ್ರ ತಗೋಬಿಟ್ಟು ನಾವೇನೋ ಖರ್ಚು ಮಾಡ್ಕೋಬೋದು, ಇಲ್ಲ ಬೇರೆ ಏನಕ್ಕೂ ಯೂಸ್ ಮಾಡ್ಕೋಬೋದು, ಆಗದೇ ಇಲ್ಲ. ಮೆಟೀರಿಯಲ್ ಏನು ತಗೋತೀರಾ ಅವ್ರ ಹತ್ರ ಪ್ರಾಜೆಕ್ಟ್ದು ಇದು ಕೊಡ್ತಾರೆ ಸ್ಟೇಟ್ಮೆಂಟು, ಅದನ್ನ ತಗೊಬಂದು ಬ್ಯಾಂಕ್ ಅವ್ರಿಗೆ ಕೊಟ್ರೇ ಕೊಡೋದು ನಿಮಗೆ, ಓಕೆನಾ? ಅಷ್ಟು ಸುಲಭವಾಗಿ ಆಗಲ್ಲ, ಅದು ತುಂಬ ಓಡಾಡಬೇಕು, ಮಾಡಬೇಕು. ನಮಗೆ ಸ್ವಲ್ಪ ಗೊತ್ತಿರೋ ಇದ್ರು ನಮ್ಗೆ ಡೈರೆಕ್ಟಾಗಿ ಅಲ್ಲಿ ಲೋನ್ ಆಗೋಯ್ತು, ಆದರೆ ಬ್ಯಾಂಕಲ್ಲಿ ಸಖತ್ ಅಲ್ಸ್ಬಿಟ್ರು, ಓಕೆನಾ? ನೀವು ಯಾರಾದರೂ ಮಾಡಿಸೋರಿದ್ರೆ ಆರಾಮಾಗಿ ಅಲ್ಲೇನಿಲ್ಲ, ಒಂದೆರಡು ದಿನ ಲೇಟ್ ಆಗ್ಬೋದು. ನಮ್ಗೆ ಪರಿಚಯದಿಂದ ಬೇಗ ಆಯಿತು, ಆದ್ರೂ ಆಗುತ್ತೆ, ಏನು ತೊಂದರೆ ಇಲ್ಲ. ಒಂದೆರಡು ದಿನ ಆ ಕಡೆ ಈ ಕಡೆ ಆಗುತ್ತೆ. ನೀವು ಕರೆಕ್ಟಾಗಿ ಫೋನ್ ನಂಬರು, ನಿಮ್ಮದು ಇದು ಪ್ರೂಫ್ಗಳೆಲ್ಲ ಕರೆಕ್ಟಾಗಿ ಕೊಟ್ಟಿದ್ರೆ ಆಗುತ್ತೆ. ಆದರೆ ಸ್ವಲ್ಪ ನಿಧಾನ ಆಗ್ಬೋದು ಅಷ್ಟೇ. ಆಮೇಲೆ ಅದಕ್ಕೆ ಕರೆಕ್ಟಾಗಿ ಬ್ಯಾಂಕ್ ಅಕೌಂಟ್ ಕೊಡಬೇಕು, ನೀವು ಎಲ್ಲಿ ಲೋನ್ ತಗೋತೀರಾ ಅನ್ನೋದು ಅಲ್ಲಿ ಕರೆಕ್ಟಾಗಿರೋದು. ಆಮೇಲೆ ನಿಮ್ಮ ಸ್ಟೇಟ್ಮೆಂಟ್ ಕರೆಕ್ಟಾಗಿರಬೇಕು, ಲೋನೆಲ್ಲ ಕರೆಕ್ಟಾಗಿ ನಿಮ್ದು ಯಾವುದೇ ಆದರೂ ಸಾಲ ತಗೊಂಡಿರಲಿ ಏನೇ ಆಗಲಿ ಕರೆಕ್ಟಾಗಿ ತಗೊಂಡು ಕಟ್ಟಿರೋದು ಅದರಲ್ಲಿ ಇರಬೇಕು, ಓಕೆನಾ? ತೆಗೆದು ಹಾಕಿ ಮಾಡಿರ್ತೀರಲ್ಲ ಅದು ಕರೆಕ್ಟಾಗಿರ್ಬೇಕು. ಅದರಲ್ಲಿ ಏನಾದ್ರು ಒಂಚೂರು ಹೆಚ್ಚು ಕಮ್ಮಿ ಇದ್ರೂ ನಿಮಗೆ ಬ್ಯಾಂಕ್ ಅವ್ರು ಕೊಡಲ್ಲ ಲೋನ್ನ, ಓಕೆನಾ? ಅದೊಂದು ನೆನ್ಪಿಟ್ಕೊಳ್ಳಿ. ಮತ್ತು ಅಲ್ಲಿಂದ ಅದಷ್ಟೆಲ್ಲ ಅವರೇ ಮಾಡಿಕೊಟ್ರು. ಹಂಗೆ ನೀವು ಹೇಳ್ದಂಗೆ ಸೈಬರಲ್ಲಿ ಮಾಡಿಸ್ಕೋಬೋದು, ಇಲ್ಲ ನೀವು ಫೋನಲ್ಲೇ ಮಾಡ್ಬೋದು ಅಂತಾರೆ. ಆದರೆ ಫೋನಲ್ಲೆಲ್ಲ ಅದೇ ತಿಳ್ಕೊಂಡಿರೋರು ಮಾಡ್ಬೋದು, ಓಕೆನಾ? ಅದು ಟೈಮಿಂಗ್ಸ್ ಎಲ್ಲ ನೋಡಿಕೊಂಡು ಅದು ಯಾವಾಗ ಅರ್ಜಿ ಹಾಕೋದು ಹೇಳ್ತಾರೆ ಅವಾಗ ಮಾಡ್ಕೋಬೋದು, ತೊಂದರೆ ಏನಿಲ್ಲ. ಆದರೆ ನಮ್ಗೆ ಅಲ್ಲೇ ಮಾಡಿಕೊಟ್ರು ಲ್ಯಾಪ್ಟಾಪಲ್ಲಿ ಆರಾಮಾಗಾಯಿತು. ಮಾಮೂಲಿ OTP ಬಂತು, ಅಲ್ಲಿ ನಮಗೆ ಫೋನಿಗೆ ಬಂದ್ಬಿಡುತ್ತೆ ನಿಮ್ಮದು ಎಂಟ್ರಿ ಆಗಿದೆ ಅಂತ, ಓಕೆನಾ? ಅಲ್ಲಾದಮೇಲೆ ಒಂದು ವಾರ 15 ದಿನನೇ ಆಯಿತು. ಅಲ್ಲಾಗಿ ಆಮೇಲೆ ಅವ್ರು ಲೆಟ್ರ್ ಕೊಟ್ಟರು, ಬೇಗನೆ ಕೊಟ್ಬಿಟ್ರು. ಆಮೇಲೆ ಅದಕ್ಕೆ ಪ್ರಾಜೆಕ್ಟ್ ರಿಪೋರ್ಟ್ ಕೊಡಬೇಕು. ನೀವೇನು ಬಿಸ್ನೆಸ್ ಮಾಡ್ತೀರಾ ಅನ್ನೋದ್ರ ಬಗ್ಗೆ ಒಂದು ಪ್ರಾಜೆಕ್ಟ್ ರಿಪೋರ್ಟ್ ಕೊಡಬೇಕಾಗುತ್ತೆ. ಬರೀ 3 ಲಕ್ಷಕ್ಕೆ ನಾನು ಇಷ್ಟು ದೊಡ್ಡದು ಪ್ರಾಜೆಕ್ಟ್ ರಿಪೋರ್ಟ್ ಇದು ತೋರಿಸ್ತೀನಿ.
ನೋಡಿ, ಇದೆಲ್ಲ ಪ್ರಾಜೆಕ್ಟ್ ರಿಪೋರ್ಟು. ಇಷ್ಟು ಒಂದು 50 ಪೇಜೇ ಇದೆ, 50 ಪೇಜ್ ಮೇಲೆ ಇದೆ. ಇದಿಷ್ಟನ್ನು ಮಾಡಿಸಿರೋದು. ನನ್ನ ಕಂಪ್ಯೂಟರ್ ಮಿಷಿನ್ ಬಗ್ಗೆ ಏನು ಮಿಷಿನ್ ತೋರಿಸಿದ್ನಲ್ಲ, ಅದು ಒಂದೇ ಮಿಷಿನ್ ಆದ್ರೂ ಅದ್ರ ಬಗ್ಗೆ ಇಷ್ಟು ಡೀಟೇಲ್ಸ್ ಅವ್ರು ಕೊಟ್ಟರೆ ಮಾಡ್ಕೊಡ್ತಾರೆ. ಅವ್ರಿಗೆ ದುಡ್ಡು ಕೊಡಬೇಕು. ಪ್ರಾಜೆಕ್ಟ್ ರಿಪೋರ್ಟ್ ಮಾಡ್ಕೊಡೋರ್ಗೆ ದುಡ್ಡು ಕೊಟ್ಟರೆ ಇದು ಮಾಡ್ಕೊಡ್ತಾರೆ. ಅಂದರೆ ಅದ್ರ ಬಗ್ಗೆ ಬಿಡಿ ಬಿಡಿಯಾಗಿ ಬಿಡಿಸಿ ಇರ್ತಾರೆ. ನಮಗೂ ಅಷ್ಟು ಗೊತ್ತಿಲ್ಲ, ಚಿತ್ರ ನೋಡಿ ಗೊತ್ತಾಗುತ್ತೆ ಅಷ್ಟೇ. ನೋಡಿ, ಪ್ರತಿಯೊಂದೂ ಆ ಚಿತ್ರದಲ್ಲಿ ಈ ಥರ ಮಿಷಿನು ಅನ್ನೋದ್ರ ಬಗ್ಗೆ ಡೀಟೇಲ್ಸ್ ಇರುತ್ತೆ ನೋಡಿ, ಪ್ರತಿಯೊಂದೂ ಈ ಥರ ಡೀಟೇಲ್ಸ್ ಇರುತ್ತೆ, ಓಕೆನಾ? ಇದೆಲ್ಲ ಅದೇನೆ. ಅದು ನಾನು ಇದನ್ನ ಬ್ಯಾಂಕ್ವರ್ಗು ನೋಡಿ, ಈ ಥರ ಕಂಪ್ಯೂಟರ್ ಮಿಷಿನ್ ಅನ್ನೋದ್ರ ಬಗ್ಗೆ ಡೀಟೇಲ್ಸ್, ಓಕೆನಾ? ನೀವೇನು ಮಾಡ್ತೀರಾ ಅದ್ರ ಬಗ್ಗೆ ಡೀಟೇಲ್ಸ್ ಕೊಡಬೇಕಾಗುತ್ತೆ. ಒಂದು ಓನಾಗಿ ಮಾಡುವಂಥ ಪ್ರಾಡಕ್ಟ್ಗಳಿಗೆ ಜಾಸ್ತಿ ಇದು ಪ್ರಾಮುಖ್ಯತೆ ಕೊಡ್ತಾರೆ, ಓಕೆನಾ? ಅದನ್ನ ಕೆಲವರು ಅಂದರೆ ನಮ್ದು ಇನ್ನೊಂದು ಏನಪ್ಪ ಅಂದರೆ ಅಂಗಡಿ ಇದ್ದಿದ್ರಿಂದ ನಮಗೆ ಅಷ್ಟು ಕಷ್ಟ ಆಗಲಿಲ್ಲ, ಓಕೆನಾ? ಇದು ಪ್ರಾಜೆಕ್ಟ್ ರೆಡಿ ಮಾಡಿಸ್ಬೇಕಾಗುತ್ತೆ, ಇದನ್ನ ಬ್ಯಾಂಕ್ ಅವ್ರಿಗೆ ಕೊಡಬೇಕು. ನೀವು ಏನು ಬಿಸ್ನೆಸ್ ಮಾಡ್ತೀರಾ ಅದ್ರ ಬಗ್ಗೆ ಪ್ರಾಜೆಕ್ಟ್ ರೆಡಿ ಮಾಡಿ ಕೊಡಬೇಕಾಗುತ್ತೆ. ಅಲ್ಲಿ ಕೊಟ್ಮೇಲೆ ಅವರು ಅಲ್ಲಿ ಎಂಕ್ವೈರಿ, ಸಖತ್ ಎಂಕ್ವೈರಿ ಮಾಡಿದ್ರು, ಸಖತ್ ಓಡಾಡ್ಸಿದ್ರು. ಇವತ್ತು ಬನ್ನಿ, ನಾಳೆ ಬನ್ನಿ, ನಾಳಿದ್ದು ಬನ್ನಿ, ಓಡಾಡಿ ಓಡಾಡಿ ಸಾಕಾಯ್ತು. ಅವ್ರು ಎಲ್ಲೆಲ್ಲಿ ಟೈಮ್ಗೆಲ್ಲ ಹೋಗೋದು ಬರೋದು, ಹೋಗೋದು ಬರೋದು. ಮ್ಯಾನೇಜರ್ ಇಲ್ಲ, ಅವರಿಲ್ಲ, ಇವರಿಲ್ಲ, ನಾಳೆ ಬನ್ನಿ. ಆಯಮ್ಮ ಇದನ್ನು ಕಳ್ದೆ ಹಾಕ್ಬಿಟ್ರು. ಪ್ರಾಜೆಕ್ಟ್ ರಿಪೋರ್ಟ್ ತೊಗೊಂಡೋಗಿ ಕೊಟ್ಟಿದ್ದೀನಿ, ಕಳ್ದಾಕಿದ್ದಾರೆ. ಮತ್ತೆ ಆಮೇಲೆ ಇವರು ಇನ್ನೊಬ್ರು ಪಾಪ ಮಾಡಿಕೊಟ್ಟಿದ್ರಲ್ಲ, ಅವ್ರು ರಿಕ್ವೆಸ್ಟ್ ಮಾಡ್ಕೊಂಡು ಕೇಳಿ ಅವ್ರು PDF ಕಳ್ಸಿದ್ರು. ಆವಾಗ ಅದನ್ನು ನಂದೆಲ್ಲ ಲೋನ್ ಆಗೋದ್ಮೇಲೆ ಈಗ ಮೊನ್ನೆ ಮೊನ್ನೆ ಮಾಡಿಸಿದ್ದು ಇದನ್ನು. ಇರಲಿ, ಮುಂದಕ್ಕೆ ಲೋನ್ ಗಿನ್ ಮಾಡಿಸಿದ್ರೆ ಒಂದು ಪ್ರೂಫ್ ನಮಗೆ ಇಷ್ಟು ಮಾಡಿಸಿದ್ವಿ ಅನ್ನೋದು ಒಂದು ಲೆಕ್ಕ ಸಿಗುತ್ತೆ ಅನ್ನೋದಕ್ಕೋಸ್ಕರ ನಾನು ಪ್ರಿಂಟ್ ತೆಗ್ಸಿ ಇಟ್ಟಿದ್ದೀನಿ, PDF ಕಳಿಸಿ ಇದಿಷ್ಟನ್ನು ತೆಗ್ಸಿ ಇಟ್ಟಿದ್ದೀನಿ, ಓಕೆನಾ? ಇದು ಇಷ್ಟು ಲೋನ್ ಆಯ್ತದಾ. ಆಮೇಲೆ ಬ್ಯಾಂಕಲ್ಲಿ ಆ ಥರ ಎಲ್ಲ ಎಂಕ್ವೈರಿ ಮಾಡ್ತಾರೆ. ಅದೇ ನಾವು ಎಲ್ಲಿ ಬೇಕು, ನಾವು ಏನು ಐಟಮ್ ತಗೋತೀವಿ ಅಲ್ಲಿಂದ ಅದನ್ನು ಲೆಟ್ರ್ ತಂದು ಕೊಡ್ಬೇಕು ಅವ್ರಿಗೆ. ಅವರು ಅಲ್ಲಿಗೆ ಸ್ಯಾಂಕ್ಷನ್ ಮಾಡ್ತಾರೆ ಲೋನ್, ಓಕೆನಾ? ಇಷ್ಟೆಲ್ಲ ಇದೆ. ಮತ್ತು ಅದೆಲ್ಲ ಆದಮೇಲೆ ಅದರದ್ದು ಏನೇನೋ ಬಾಂಡು ಎಲ್ಲ ಮಾಡಿಸ್ಕೋತಾರೆ. ತುಂಬ ಪ್ರಾಸೆಸ್ಗಳಿದ್ದಾವೆ. ಅದೇನೋ ಬಾಂಡು ಪೇಪರೆಲ್ಲ ಬರ್ಸ್ಕೊಂಡ್ರು, ಅದು 2-3 ಸಾವಿರನೇ ಆಯಿತು ಅದು ಬಾಂಡು ಪೇಪರ್ಗೆ. ಅಲ್ಲಿ ಹೋಗಿ ಅದೆಲ್ಲೋ ಅಲ್ಲಿ ಆಫೀಸ್ ಹತ್ರ ಹೋಗಿ ರೋಟ್ರಿ ಥರ ಇರುತ್ತಲ್ಲ ಅಲ್ಲೆಲ್ಲ ಅಲ್ಲಿ ಹೋಗಿ ಅದು ಮಾಡಿಸಿ ತೊಗೊಬಂದು ಕೊಡಬೇಕು ಅವ್ರಿಗೆ, ಓಕೆನಾ? ಅದು ತುಂಬ ಪ್ರೋಸೆಸ್ ಇದೆ. ಅವರೇ ಹೇಳ್ತಾರೆ ಇಂಥ ಹೋಗಿ ಇಂಥ ಮಾಡಿಸ್ಕೊಬನ್ನಿ ಅಂತ. ನಿಮ್ಮ ಹತ್ರದಲ್ಲಿ ಇದ್ರ ಇದ್ಮೇಲೆ ಅವೆಲ್ಲ ಇದ್ದೇ ಇರುತ್ತೆ, ಅದು ಮಾಡಿಸ್ಬೇಕಾಗುತ್ತೆ. ನಾನು ಹೇಳ್ದಂಗೆ ಫಸ್ಟು ಅಪ್ಲಿಕೇಶನ್ ಹಾಕಬೇಕು, ಆಮೇಲೆ ಅದು ಓಕೆ ಆಗಿದೆ ಅಂತ ಮೆಸೇಜ್ ಬರುತ್ತೆ. ಆಮೇಲೆ ಅದೆಲ್ಲ ಆದಮೇಲೆ ಲೆಟ್ರು ಕೊಡ್ತಾರೆ. ಲೆಟ್ರು ಕೊಟ್ಮೇಲೆ ಇಲ್ಲಿಗೆ ಕೊಡಬೇಕಾದ್ರೆ ಪ್ರಾಜೆಕ್ಟ್ ರಿಪೋರ್ಟ್ ಕೊಡಬೇಕು ಬ್ಯಾಂಕಿಗೆ. ಅವ್ರು ಕೊಟ್ಟಿರೋ ಲೆಟ್ರು ನಮ್ಗೆ ಹಿಂಗೆ ಲೋನ್ ಆಗಿದೆ ಅಂತ, ನೀವು ಯಾವ ಬ್ಯಾಂಕಿಗೆ ಹಾಕ್ಸ್ಕೊಂಡಿರ್ತೀರೋ ಅವ್ರು ಆ ಬ್ಯಾಂಕಿಗೆ ಹಾಕಿರ್ತಾರೆ ಅಲ್ಲಿ ನಮಗೆ ಲೋನ್ನ. ಅಲ್ಲಿಂದ ತಗೊಬಂದು ಆಮೇಲೆ ಹೇಳಿದ್ನಲ್ಲ, 10 ಲಕ್ಷ ತಗೊಂಡ್ರೆ 2.5 ಲಕ್ಷ, 3 ಲಕ್ಷ ಆದರೆ 70, ಒಟ್ಟು 1 ಲಕ್ಷಕ್ಕೆ 25,000 ಸಬ್ಸಿಡಿ ಇದೆ.
ಈ ಲೋನಲ್ಲಿ 1 ಲಕ್ಷಕ್ಕೆ 25,000 ಇದೆ. ಪಾಪ ಅವ್ರು ಗುರ್ತಿರೋರಾಗಿದ್ದರಿಂದ 10 ಲಕ್ಷ ತಗೊಂಬಿಡಮ್ಮ, 2.5 ಲಕ್ಷ ನಿಮಗೆ ಸಬ್ಸಿಡಿ ಸಿಗುತ್ತೆ ಅಂತ ಹೇಳಿದ್ರು. ಪಾಪ ಅವ್ರು ರಿಟೈರ್ಡು ಆಗ್ಬಿಟ್ಟಿದ್ದಾರೆ, ಇವಾಗ ಇಲ್ಲ ಅವರು. ಆದರೆ ನಮಗೆ ಲೋನ್ ತಗೊಳಕ್ಕೆ ಅವಾಗ ಸ್ಯಾಂಕ್ಷನ್ ಆದ್ರೂ ಭಯ ಸ್ಟಾರ್ಟ್ ಆಯಿತು. 10 ಲಕ್ಷ ತಗೊಂಡು ಹೆಂಗೆ ಮಾಡೋದು, ಏನು ಮಾಡೋದು. ಆಮೇಲೆ 5 ಲಕ್ಷ ತಗೊಳ್ಳೋಣ ಅಂತ ಬಂದೆ. ಆಮೇಲೆ ಅವಾಗ ಸ್ವಲ್ಪ ತಲೆ ಓಡಿಸಿದಿದ್ರೆ ದೊಡ್ಡ ಮಿಷಿನೇ ತೊಗೊಂಡ್ಬಿಡ್ಬೋದಾಗಿತ್ತು. ಹೆಂಗಿದು ಒಂದು 3 ಲಕ್ಷಕ್ಕೆಲ್ಲ ಸಿಕ್ತಿತ್ತು. ನಾನು 3 ಲಕ್ಷನೇ ತೊಗೊಂಡಿದ್ದು. ಆದರೆ ನನಗೆ ಆ ಮಿಷಿನ್ ತೊಗೋಬೇಕು ಅನ್ನೋ ಐಡಿಯಾ ಇರಲಿಲ್ಲ. ಟೆನ್ಷನ್ನು ಅಂದರೆ ಅವಾಗ ಆ ಮಿಷಿನ್ ಅಷ್ಟು ಪಬ್ಲಿಕ್ಕು ಇರಲಿಲ್ಲ. ಈ ಮಿಷಿನೇ ಜಾಸ್ತಿ ಓಡ್ತಾ ಇದ್ದಿದ್ದು ಈ ಥರದ್ದೇ. ಉಷಾ ಬರ್ನಿನೋ, ಇದು ಬರ್ನಿನಾ ಕಂಪ್ನಿ. ಆಮೇಲೆ ಅದಕ್ಕೂ ಓಡಾಡಿದೆ, ಅವ್ರೇನೋ ರೆಸ್ಪಾನ್ಸ್ ಮಾಡಿಲ್ಲ ನನಗೆ ಉಷಾ ಕಂಪ್ನಿಯವ್ರದ್ದು. ಹಂಗಾಗಿ ಇದು ಇಲ್ಲ, ಮನೆಗೆ ಹತ್ರ ಇದೆ ಅಂತ ಏನಾದ್ರು ರಿಪೇರಿ ಆದರೆ ಮಾಡಿದ್ರೆ ಇರಲಿ ಅಂದ್ಬಿಟ್ಟು ಇದೇ ತೊಗೊಂಡೆ, ಓಕೆನಾ. ಹಂಗಾಗಿ ಹತ್ರ ಇರೋದ್ರಿಂದ ಎಲ್ಲದಕ್ಕೂ ಓಡಾಡ್ಬೋದಲ್ಲ ಅಂದ್ಬಿಟ್ಟು ತೊಗೊಂಡಿದ್ದು. ಹಿಂಗೆ ತುಂಬ ಪ್ರೋಸೆಸ್ಗಳಿದ್ದಾವೆ. ಅವರೆಲ್ಲ ಹೋಗ್ತಾ ಇದ್ರೆ ಹೇಳ್ತಾ ಇರ್ತಾರೆ ಪ್ರೋಸೆಸ್ನ. ಆದರೆ ಸ್ವಲ್ಪ ಓಡಾಡಬೇಕು, ಓಕೆನಾ. ಓಡಾಡಬೇಕು, ಬ್ಯಾಂಕ್ ಅವ್ರು ಹೇಳ್ದಂಗೆ ಹೋಗ್ಬೇಕು, ಬರಬೇಕು. ಅದು ಲೋನ್ ಸಿಗುತ್ತೆ ಅನ್ನೋದಕ್ಕಿಂತ ಓಡಾಡೋದೇ ಜಾಸ್ತಿ ಇರುತ್ತೆ. ಓಡಾಡ್ಬಿಟ್ಟು ಆಮೇಲೆ ಇದೆಲ್ಲ ಆದ್ಮೇಲೂ ನಮ್ಮೊಂದು ಟ್ರೈನಿಂಗ್ ಐತೆ. ಆದರೆ ನನಗೆ ಕೊರೋನಾ ಟೈಮಲ್ಲಿ ಆಗಿರೋದ್ರಿಂದ ಅದು ಅಲ್ಲೇ ಹೋಗ್ಬೇಕಂತೆ. ನಾವು ಏನು ಕೆಲಸ ಮಾಡ್ತೀವಿ ಅದ್ರ ಬಗ್ಗೆ 3 ದಿನ ಇಲ್ಲ 5 ದಿನ ಟ್ರೈನಿಂಗ್ ಇರುತ್ತಂತೆ. ಅದ್ರ ಬಗ್ಗೆ ಟ್ರೈನಿಂಗ್ ಕೊಡ್ತಾರೆ. ಟ್ರೈನಿಂಗ್ ಅನ್ನೋದಕ್ಕಿಂತ ಅಂದರೆ ಬಿಸ್ನೆಸ್ ಬಗ್ಗೆ ಒಂದು ಎಕ್ಸ್ಪ್ಲೇನ್ ಮಾಡ್ತಾರಂತೆ. ಅಲ್ಲಿ ಪ್ರಶ್ನೆಗಳು ಕೇಳ್ತಾರಂತೆ ಅದ್ರ ಬಗ್ಗೆನೆ. ಸರಿನೋ ತಪ್ಪೋ ಅದು ಬೇರೆ, ನಾವು ಕೇಳೋದಕ್ಕೆ ಆನ್ಸರ್ ಮಾಡಬೇಕು. ನಾವು ಏನು ಅರ್ಥ ಮಾಡ್ಕೊಂಡಿರ್ತೀವೋ ಅದ್ರ ಬಗ್ಗೆ ಆನ್ಸರ್ ಮಾಡಬೇಕು, ಆ ಥರ ಇದೆ. ಆದರೆ ನನ್ನ ಪುಣ್ಯಕ್ಕೆ ಏನಾಯ್ತು ಅಂದರೆ, ಕೊರೋನಾ ಟೈಮಲ್ಲಿ ನಮಗೆ ಕೊರೋನಾ ಟೈಮಲ್ಲಿ ಹೋಗಂಗಿಲ್ವಲ್ಲ, ನಮಗೆ ಫೋನ್ಗೆ ಒಂದು ಆ್ಯಪ್ ಹಾಕ್ಕೊಟ್ರು. ಅದರಲ್ಲಿ ಬಿಸ್ನೆಸ್ ಬಗ್ಗೆ ಎಲ್ಲ ಎಕ್ಸ್ಪ್ಲೈನ್ ಮಾಡ್ತಾರೆ. ಅದನ್ನೆಲ್ಲ ನೋಡಿಬಿಟ್ಟು ನಾವು ಅವರು ಪ್ರಶ್ನೆ ಕೇಳ್ತಾರೆ, ಉತ್ತರ ಹೇಳೋದು ಅದ್ರ ಬಗ್ಗೆ. ಅದು ಆರಾಮಾಗಿ ನಾವು ಫೋನಲ್ಲೇ ಮಾಡ್ಕೊಂಡ್ವಿ, ನಮ್ಗೆ ಹಂಗೆ ಸರ್ಟಿಫಿಕೇಟ್ ಬಂದ್ಬಿಡ್ತು ನೋಡಿ. ಇದೆ, ಓಕೆನಾ. ಉದ್ಯಮ ಇದೊಂದು ಇದೊಂದು ಇವೆರಡೂ ಸರ್ಟಿಫಿಕೇಟು. ನಿಮಗೆ ಇವೆರಡು ಇದ್ದರೆ ಸಾಕು, ಬ್ಯಾಂಕಲ್ಲಿ ಲೋನ್ ಕೊಡ್ತಾರೆ, ಓಕೆನಾ. ತೋರಿಸ್ತೀನಿ ನೋಡಿ, ಇದೇ ನಾನಲ್ಲಿ ಹಾಕಿರೋದು. ಇವೆರಡೂ ಇದ್ದರೆ ನಿಮಗೆ ಆ ಬ್ಯಾಂಕಲ್ಲಿ ಲೋನ್ ಕೊಡ್ತಾರೆ ನೋಡಿ. ಅದಕ್ಕೆ ನ್ಯಾಮಿನೇಷನ್ ಮಾಡಿಸಿ ಇಟ್ಕೊಂಡಿದ್ದೀನಿ. ಇದನ್ನು ಇದು ಹಾಕ್ಬೇಕು ಮುಖ್ಯವಾಗಿ, ಇದಕ್ಕಿಂತ ಇದು ಹಾಕ್ಬೇಕು. ಎರಡೂ ಸರ್ಟಿಫಿಕೇಟೇನೆ, ಇದು ಮುಖ್ಯವಾಗಿ ಹಾಕ್ಬೇಕು. ನೀವು ಬೇಕಾದ್ರೆ ಒಂದೊಂದು ಆಫೀಸಲ್ಲಿ ಗಮನಿಸಿ, ಈ ಥರದ್ದು ಹಾಕಿರ್ತಾರೆ, ನೀವು ಗಮನಿಸ್ಬೋದು. ಈ ಥರ ಸರ್ಟಿಫಿಕೇಟ್ ಹಾಕಿರ್ತಾರೆ. ನಾನು ಇದು ಹಾಕಕ್ಕೆ ಇದು ಹಾಕಿದ್ದೀನಿ, ನಾಳೆ ಜೆರಾಕ್ಸ್ ತೆಗೆಸ್ಬಿಟ್ಟು ಇದನ್ನೇ ಹಾಕ್ತೀನಿ. ಎರಡು ಒಟ್ಟನೆ ಸರ್ಟಿಫಿಕೇಟೇನೆ, ಇವೆರಡು ಬರುತ್ತೆ. ಇವೆರಡು ಇದ್ರೆ ಇದನ್ನ ಇವಾಗ ಹಾಕಿರೋದ್ರಿಂದ ಏನ್ ಮಾಡ್ತಾರೆ, ಇವಾಗ ಯಾರೋ ಹೋದ್ರು ಒಬ್ರು ಬ್ಯಾಂಕ್ ಅವರು ನಮ್ಮ ಹತ್ರ ಅಕೌಂಟ್ ಮಾಡಿಸಿ ನೋಡಿ ಅನ್ಕೊಂಡ್ ಬಂದವ್ರು ನೋಡಿ, ನನಗೂ ಗೊತ್ತಿರಲಿಲ್ಲ ಅದ್ರ ಬಗ್ಗೆ, ನನ್ಗೆ ಗೊತ್ತೇ ಇಲ್ಲ ಆ್ಯಕ್ಚುಲಿ. ಹಿಂಗೆ ಲೋನ್ ಮಾಡಿಸಿ, ಇದು ಅಕೌಂಟ್ ಮಾಡಿಸ್ಕೊಳ್ಳಿ, ಲೋನ್ ಸಿಗುತ್ತೆ ಹಂಗೆ ಹಿಂಗೆ ಅಂತ ಕೇಳ್ಕೊಂಡ್ ಬಂದಾಗ ಅದನ್ನ ನೋಡ್ಬಿಟ್ಟು ಕೇಳಿದ್ರು, ಅಯ್ಯೋ ನೀವು ಇದೆಲ್ಲ PMEGPದಲ್ಲಿ ಲೋನ್ ತಗೊಂಡಿದ್ದೀರಾ, ಈ ಥರ ಸರ್ಟಿಫಿಕೇಟ್ ಎಲ್ಲ ಬಂದಿದೆ, ನಿಮ್ಗೆ ಆರಾಮಾಗಿ ಲೋನ್ ಸಿಗುತ್ತೆ ತಗೊಳ್ಳಿ ಅಂತ ಹೇಳ್ತಾ ಇದ್ರು. ಅವಾಗ ನನಗೆ ಗೊತ್ತಾಯ್ತು ಇದಿದ್ರೆ ಲೋನ್ ಸಿಗುತ್ತೆ ಅಂತ, ಓಕೆನಾ. ಅದೊಂದು ಬೆನಿಫಿಟ್ ಇದೆ. ಇದು ಟ್ರೈನಿಂಗ್ ತಗೊಂಡು ಇದನ್ನ ಸರ್ಟಿಫಿಕೇಟ್ನ ತೆಗೆದು ಇಟ್ಕೊಂಡಿದ್ದೀನಿ, ಓಕೆನಾ. ಇವಾಗ ಇದ್ರಲ್ಲಿ ನಮಗೆ ಟ್ರೈನಿಂಗ್ ಆಗಿದೆ ಅಂತ ಒಂದು ಲೆಕ್ಕಾಚಾರ, ಓಕೆನಾ. ಇದಿದ್ರೆ ನಿಮ್ಗೆ ಎಲ್ಲೇ ಹೋದ್ರೂ ಲೋನ್ ಸಿಗುತ್ತೆ. ನೀವು ಸಣ್ಣ ಪುಟ್ಟ ಬಿಸ್ನೆಸ್ ಮಾಡೋರು ಮಾಡ್ಬೋದು. ಅಂದರೆ ಧೈರ್ಯಗೆಡಬಾರ್ದು, ಧೈರ್ಯವಾಗಿ ಓಡಾಡಿ ಮಾಡಿಸ್ಕೊಳ್ಳಿ. ಸಿಕ್ಕಿರೋ ಅವಕಾಶನ ಕಳ್ಕೊಳಕ್ ಹೋಗ್ಬೇಡಿ, ಮಾಡಿ. ಅಂದರೆ ನಾನು ಹೇಳ್ದಂಗೆ ಟೈಲರ್ ಅಂಗಡಿ ಪಂಗಡಿ ಅಂತ ಹೇಳಕ್ ಹೋಗ್ಬಾರ್ದು, ಇಂಡಸ್ಟ್ರಿ ಅಂತ ಹೇಳ್ಬೇಕು, ಓಕೆನಾ. ಅಂದರೆ ಸಣ್ಣ ಉದ್ಯಮ ಅಂತ. ಇವಾಗ ಗಾರ್ಮೆಂಟ್ಸು ಆ ಥರ. ಇವಾಗ ನಂದು ಇದರಲ್ಲಿ ಕೊಟ್ಟಿರೋದೇನಂತೆ ನೇತ್ರಾವತಿ ಗಾರ್ಮೆಂಟ್ಸ್ ಅಂತಲೇ ಕೊಟ್ಟಿರೋದು, ಓಕೆನಾ. ನಾವು ಚಿಕ್ಕದಾಗಿ ಇವಾಗ ನಂದು ಪ್ರಾಜೆಕ್ಟ್ ರಿಪೋರ್ಟ್ ಕೊಡಬೇಕಾದ್ರೆ ಅವ್ರಿಗೆ ನೋಡಿ ಇದರಲ್ಲೇ ಇದೆ, ತೋರಿಸ್ತೀನಿ ನೋಡಿ, ಇದರಲ್ಲೇ ಇದೆ ನೋಡಿ, ಇಲ್ಲಿ ನೇತ್ರಾವತಿ ಎಂಬ್ರಾಯ್ಡರಿ ಅಂತ ಇದೆ, ನೇತ್ರಾವತಿ ಎಂಬ್ರಾಯ್ಡರಿ ಗಾರ್ಮೆಂಟ್ಸ್ ಅಂತ, ಓಕೆನಾ. ಈ ಥರ ನೇ ಕೊಡಬೇಕು. ನಾನು ಹೇಳಿದ್ನಲ್ಲ ಆವಾಗಲೇ, ಆ ಥರ ಒಂದು ಇದಿದೆ. ಅಂದರೆ ಹೇಳಿಲ್ವಾ, ನಾವು ಬೇರೆ ತಾವು ತಂದು ಸೇಲ್ ಮಾಡೋದಲ್ಲ, ನಾವೇ ಪ್ರಾಡಕ್ಟ್ ರೆಡಿ ಮಾಡಿ ಸೇಲ್ ಮಾಡ್ತೀವಿ ಅನ್ನೋದು ಒಂದಿದು. ನಾವೇ ಮಾಡಿ ನಾವೇ ಮಾರ್ಜಿನ್ ಇಟ್ಟು ಹೋಲ್ಸೇಲಲ್ಲಿ ಸೇಲ್ ಮಾಡ್ತೀವಿ ಅನ್ನೋದು ಲೆಕ್ಕ ಇರೋದು ಅದು. ಆ ಥರ ಸಣ್ಣ ಉದ್ಯಮಗಳಿಗೆ ಇರುವಂಥ ಲೋನ್ ಕೊಡೋದು ಅಂತ ಒಂದಿದು. ನನಗೆ ತಿಳಿದ ಮಟ್ಟಿಗೆ ನನಗೆ ಹೇಳಿರೋದು ನಾನು ಹೇಳ್ತಾ ಇದ್ದೀನಿ. ನಾನು ಬ್ಯಾಂಕ್ ಅವ್ರು ತಗೋಬೇಕಾದ್ರೆ ಎಷ್ಟೊಂದೆಲ್ಲ ಕೇಳಿದ್ರು, ನನಗಂತೂ ಏನು ಹೇಳ್ಬೇಕು ಅಂತ ಗೊತ್ತಿಲ್ಲ. ಹಿಂಗೆ ನಮ್ಗೆ ಆಲ್ರೆಡಿ ಟೈಲರ್ ಅಂಗಡಿ ಇತ್ತ, ಹಿಂಗೆ ಮಾಡ್ತೀವಿ, ಅಂಗಡಿ ಹತ್ರನೇ ಬರುತ್ತೆ. ಅಂಗಡಿ ಹತ್ರ ಅಲ್ಲ, ನೀವು ಎಷ್ಟು ಅಂಗಡಿ ಇಟ್ಕೊಂಡಿದ್ದೀರಾ, ಎಷ್ಟು ಅಂಗಡಿಗೆ ಹಾಕ್ತೀರಾ, ಎಷ್ಟು ಹೋಲ್ಸೇಲ್ ಅಂಗಡಿಗೆ ಹಾಕ್ತೀರಾ ಅಂತೆಲ್ಲ ಎಂಕ್ವೈರಿ ಮಾಡ್ತಾಯಿದ್ರು. ಆಮೇಲೆ ಅದೇ ಎಲ್ಲ ಹೇಳಿ ಹೆಂಗೋ ಆಯಿತು ಒಟ್ಟಿನಲ್ಲಿ. ಅದು ಆಮೇಲೆ ಅದು ಕಳ್ದಾಕಿದ್ರು, ಮತ್ತೆ ತರಿಸಿ ಮತ್ತೆ ಕೊಟ್ಟು ಓಡಾಡಿ ಇದೆಲ್ಲ ಆಗಿ ಒಂದು 3 ವರ್ಷ ಆಗಿದೆ, ಓಕೆನಾ. ಇವಾಗಿನ ಸಬ್ಸಿಡಿ ತಗೋಬೇಕು, ಅದಕ್ಕೆ ಸ್ವಲ್ಪ ಬಂದಿಲ್ಲ, ಅದು ಆಫೀಸ್ ಹತ್ರ ಹೋಗಿ ಎಂಕ್ವೈರಿ ಮಾಡಬೇಕು, ಇನ್ನೂ ಬಂದಿಲ್ವಲ್ಲ ಯಾಕೆ ಅಂತ. ನನಗೆ ಹೋಗೋಕ್ಕೆ ಟೈಮ್ ಇಲ್ಲ, ಸ್ವಲ್ಪ ಅದು ಇದು ಕೆಲಸದಲ್ಲಿ ಬ್ಯುಸಿ ಇದ್ದೀನಿ, ಹೋಗಬೇಕು. ಹಂಗಾಗಿ ಇದು ನಮಗೆ 7 ವರ್ಷಕ್ಕೆ ಹಾಕ್ಬಿಟ್ಟಿದ್ದಾರೆ ಅಮೌಂಟ್ ಕಟ್ಟೋದು. ಹಂಗಾಗಿ ಹೋಗಿ ವಿಚಾರಿಸ್ಕೊಂಡು ಬರಬೇಕು. ಸಬ್ಸಿಡಿಗೆ 75,000 ಸಬ್ಸಿಡಿ ಬರುತ್ತೆ. ನಮ್ಮದು 3 ಲಕ್ಷಕ್ಕೆ 75,000 ಕಟ್ಟಂಗಿಲ್ಲ. ಇನ್ನು ಮಿಕ್ಕಿದ್ದು ಮಾಮೂಲಿ ಬ್ಯಾಂಕ್ ಅವ್ರು ಬಡ್ಡಿ ಹಾಕ್ತಾರೆ, ಅಂದರೆ ಕಡಿಮೆ ಬಡ್ಡಿನೇ, ಜಾಸ್ತಿ ಏನಿರಲ್ಲ. ಅದು ಮಾಮೂಲಿ ಉಳಿದಿರೋದು ಕಟ್ಟಬೇಕಾಗುತ್ತೆ, ಓಕೆನಾ. ಈ ರೀತಿ PMEGP ಲೋನ್ನ ಮಾಡಿಸ್ಕೊಂಡು ಮಾಡ್ಬೋದು. ಮಾಡಿ ನಾನು ಹೇಳ್ದಂಗೆ ಚಿಕ್ಕದಾಗಿ ಇವಾಗೆಲ್ಲ ದೊಡ್ಡ ದೊಡ್ಡ ಮಿಷಿನ್ ತೊಗೋತಾರೆ, ಚಿಕ್ಕದು ಯಾರು ತೊಗೊಳಲ್ಲ. ಎಂಬ್ರಾಯ್ಡಿಂಗ್ ಮಿಷಿನ್ ತೊಗೊಳ್ಳೋರಾದರೆ ದೊಡ್ಡದು ತೊಗೊಳ್ಳಿ ನೀವು ಬಿಸ್ನೆಸ್ಗಾದರೆ. ಈ ಥರದ್ದು ಇವಾಗ ಯಾರೂ ತೊಗೊಳೋದು ಇಲ್ಲ ಬಿಡಿ, ಈಗೆಲ್ಲ ಇದಿಲ್ವೇ ಇಲ್ಲ ಅನ್ಕೋತೀನಿ ಮೋಸ್ಟ್ಲಿ. ಎಲ್ಲ ಸಿಂಗಲ್ ಹೆಡ್ ಮಿಷಿನ್ಗೆ ಹೋಗ್ತಾರೆ. ಸಿಂಗಲ್ ಹೆಡ್ ಮಿಷಿನು 11 needles, 12 needles, 5 needles ಇರೋ ಮಿಷಿನ್ಗೆ ಹೋಗ್ತಾರೆ, ಓಕೆನಾ. ಅದಾದರೆ ಬೇಗ ಫಾಸ್ಟಾಗೂ ಕೆಲಸ ಆಗುತ್ತೆ ಅಂದ್ಬಿಟ್ಟು. ಇವಾಗ ಇದು ಇದರಲ್ಲಿ ಆಗುತ್ತೆ, ಇಲ್ಲ ಅಂದ್ರೆ ಆದರೆ ಟೈಮ್ ಸ್ವಲ್ಪ ನಾವು ಫ್ರೇಮ್ ಚೇಂಜ್ ಮಾಡೋಕ್ಕೆ ಅದಕ್ಕೆಲ್ಲ ಟೈಮ್ ತಗೊಳುತ್ತೆ. ವರ್ಕೆಲ್ಲ ನೀಟಾಗಿ ಬರುತ್ತೆ, ತೊಂದರೆ ಏನಿಲ್ಲ.
ಫ್ರೇಮ್ ಚೇಂಜ್ ಮಾಡೋಕೆ ಟೈಮ್ ತಗೊಳುತ್ತೆ, ಓಕೆನಾ? ಅದಕ್ಕೋಸ್ಕರ ಆಮೇಲೆ ದಾರ ಚೇಂಜ್ ಮಾಡಬೇಕು, ಫ್ರೇಮ್ ಚೇಂಜ್ ಮಾಡಬೇಕು. ಆ ದೊಡ್ಡ ಮಿಷನ್ ಏನಿರಲ್ಲ, ಒಂದು ಸಲ ಸೆಟ್ ಮಾಡಿಬಿಟ್ರೆ ಎಲ್ಲ ಕ್ಲಿಯರಾಗಿ ಒಂದೇ ಸಲ ಬರುತ್ತೆ. ಆ ಥರ ಇದೆ. ನೀವು ಯಾರಾದರೂ ತಗೋತೀನಿ ಅಂದರೆ ದೊಡ್ಡ ಮಿಷಿನ್ ತಗೊಳ್ಳಿ ಅಂತ ಸಜೆಸ್ಟ್ ಮಾಡ್ತೀನಿ ಬಿಸ್ನೆಸ್ಗಾದರೆ, ಓಕೆನಾ? ನೀವು ಬಿಸ್ನೆಸ್ ಮಾಡ್ತೀನಿ ಅನ್ನೋರಾದರೆ ಆಮೇಲೆ ಜನಸಂದಣಿ ಇರೋ ತಾವು ಮಾಡಿ ಅಂಗಡಿನ, ಎಲ್ಲೋ ಒಳಗಡೆ ಎಲ್ಲೋ ಮಾಡಬೇಡಿ, ಜನಗಳು ಓಡಾಡೋ ಥರ ಮಾಡಿ, ಸ್ವಲ್ಪ ಜನಕ್ಕೆ ಗೊತ್ತಾಗೋ ಥರ ಮಾಡಿ, ಓಕೆನಾ? ಅವೆಲ್ಲ ನೋಡಿಕೊಂಡು ಮಾಡಿಕೊಂಡು ಆಮೇಲೆ ತಗೊಳ್ಳಿ. ಸುಮ್ಮನೆ ಏಕಾಏಕಿ ಇವಾಗ ನಾವು ಟೈಲರ್ಗಳಾಗಿರೋದ್ರಿಂದ ನಮಗೇನೋ ಅಡ್ಜಸ್ಟ್ ಆಗಿಬಿಡುತ್ತೆ. ಇವಾಗ ಆಲ್ರೆಡಿ ನಮ್ಮ ಕಸ್ಟಮರ್ ಹುಡ್ಕೊಂಡೇ ಬರ್ತಾರೆ. ಇವಾಗ ಟೈಲರಿಂಗ್ ಮಾಡ್ತಾ ಇರ್ತೀವಿ, ಅವ್ರು ತೋರಿಸಿದ್ರೆ ಆಟೋಮೆಟಿಕಾಗಿ ತಗೋತಾರೆ, ಓಕೆನಾ? ಹಾಗಾಗಿ ನೀವು ನೋಡಿಕೊಂಡು ಮಾಡಿ ಅಂತ ಹೇಳ್ತೀನಿ. ಈ ನನಗೆ ತಿಳಿದಿರೋ ಮಟ್ಟಿಗೆ ನಿಮ್ಗೆ ಹೇಳಿದ್ದೀನಿ. ಅದಕ್ಕಿಂತ ಏನಾರು ಡೌಟ್ ಇದ್ದರೆ ಕೇಳಿ, ನನಗೆ ಇನ್ನೇನಾರು ಹೇಳಿದರೆ ಮಿಸ್ ಆಗಿದ್ರೆ ಹೇಳ್ತೀನಿ, ಓಕೆನಾ? ನಾನು ಈ ಥರ PMEGP loan ಮಾಡಿಸಿ ಮಿಷಿನ್ ತಗೊಂಡಿದ್ದೀನಿ, 3 ವರ್ಷ ಆಗಿದೆ. ಇವಾಗ ಆಲ್ರೆಡಿ ಲೋನ್ ಕಟ್ಕೊಂಡು ಹೋಗ್ತಾ ಇದ್ದೀನಿ, 4,000 ಚಿಲ್ಲರೆನ. ಅದು ಹೇಳ್ದಂಗೆ ಅದು ಇದ್ರದ್ದು ಸಬ್ಸಿಡಿ ಕ್ಲಿಯರ್ ಆದಮೇಲೆ ಉಳ್ದಿದ್ದು ಕ್ಲಿಯರ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಸಬ್ಸಿಡಿ ಬರಲಿ ಅಂತ ವೆಯ್ಟ್ ಮಾಡ್ತಾ ಇದ್ದೀನಿ, ಓಕೆನಾ? ನೀವು ನಾನು ಹೇಳಿಲ್ಲ 10 ಲಕ್ಷದವರೆಗೂ ತೊಗೋಬೋದು. ಅದಕ್ಕೆ ತಕ್ಕನಾಗಿ ಪ್ರಾಜೆಕ್ಟ್ ತೋರಿಸ್ಬೇಕು, ನೀವು ಶಾಪ್ ತೋರಿಸ್ಬೇಕಾಗುತ್ತೆ, ನಿಮ್ಮದು ಎಷ್ಟು ದೊಡ್ಡ ಶಾಪ್ ಇದೆ. ಆ್ಯಕ್ಚುಲಿ ನಾನು ಮನೆ ಮಾಮೂಲಿ ಮೇಲ್ಗಡೆ ಮನೆ ಕೆಳಗಡೆ ಮನೆ ಎಲ್ಲ ತೋರಿಸಿದ್ದೆ ಜಾಗ. ಅದು ಈ ಮಿಷಿನ್ಗೆ ಇಷ್ಟೇ ಜಾಗ ಅಂದ್ರೂ ಅವ್ರಿಗೆ ಜಾಗ ತೋರಿಸ್ಬೇಕು ದೊಡ್ಡದಾಗಿ. ಇಲ್ಲೆಲ್ಲ ಜಾಗ ಇದೆ ಅಂದರೆ ನಾವು ಇವಾಗ ಪ್ರಾಡಕ್ಟ್ಗಳನ್ನ ಇಲ್ಲಿ ಮಾಡ್ತೀವಿ, ಇಲ್ಲಿ ಜೋಡಿಸ್ತೀವಿ, ಇಲ್ಲಿ ತಗೊಂಡೋಗ್ತೀವಿ ಅನ್ನೋ ಥರ ತೋರಿಸ್ಬೇಕು ಅವ್ರಿಗೆ, ಓಕೆನಾ? ಇದಿಷ್ಟು ಇದೆ PMEGP loan ಮಾಡ್ಸೋಕ್ಕೆ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ. ನನಗಿನ್ನು ಇವಾಗ ಗೊತ್ತಿರುವಷ್ಟು ಹೇಳಿದ್ದೀನಿ, ಎಕ್ಸ್ಪ್ಲೇನ್ ಮಾಡಿದ್ದೀನಿ ಅನ್ಕೋತೀನಿ. ಏನಾದರೂ ಅರ್ಥ ಆಗಿಲ್ಲ ಅಂದರೆ ಕಮೆಂಟ್ ಮಾಡಿ, ಅದನ್ನು ಬೇಕಾದ್ರೆ ನೆಕ್ಸ್ಟ್ ವೀಡಿಯೋದಲ್ಲಿ ಏನಾದರೂ ಮಿಸ್ಟೇಕ್ ಇದ್ದರೆ ಹೇಳ್ತೀನಿ, ಓಕೆನಾ? ನಾನು ಯಾವ ರೀತಿ ಲೋನ್ ಮಾಡಿಸ್ದೆ, ಅದು ನಮ್ಗೆ ಹತ್ರ ಇರುವಂಥದ್ದು ರಾಜಾಜಿನಗರ, ಓಕೆನಾ? ಈ ಸುತ್ತಮುತ್ತ ಯಾರು ಇದ್ದರೆ ರಾಜಾಜಿನಗರದಲ್ಲಿದೆ. ಅಲ್ಲಿ ಹೇಳಿದ್ನಲ್ಲ DIC office, ಓಕೆನಾ? ಅಲ್ಲಿಗೆ ಹೋಗಿ ಕೇಳಿದ್ರೆ ನಿಮ್ಗೆ ಅಲ್ಲಿ ಹೋಗಿ ಕೇಳಿದ್ರೆ ಡೀಟೇಲ್ಸ್ ಹೇಳ್ತಾರೆ. ನೀವು ಫೋನಲ್ಲೇ ಮಾಡ್ಕೋಬೋದು, ಯಾವ ರೀತಿ ಮಾಡ್ಕೊಳ್ಳೋದು ಎಲ್ಲನೂ ಹೇಳ್ತಾರೆ. ನೀವು ಒಂದು ಸ್ವಲ್ಪ ತಿಳ್ಕೊಂಡಿರೋರು ನಿಮಗೆಲ್ಲ ಮಾಡೋಕ್ಕೆ ಬರುತ್ತೆ ಅನ್ನೋರಾದರೆ ಮಾಡ್ಬೋದು, ಓಕೆನಾ? ಜಿಲ್ಲಾ ಕೈಗಾರಿಕಾ ಕೇಂದ್ರ, ಓಕೆನಾ? ಕೈಗಾರಿಕಾ ಮತ್ತು ವಾಣಿಜ್ಯ ನಿರ್ದೇಶನಾಲಯ, ಜಿಲ್ಲಾ ಕೈಗಾರಿಕಾ ಕೇಂದ್ರ, DIC ಅಂತ, ಓಕೆನಾ? ನನಗೆ ಅದು ಇಂಗ್ಲೀಷ್ ಅಷ್ಟು ಬರಲ್ಲ, ನಾನು ಕನ್ನಡ ಮೀಡಿಯಮ್ ನಂಗೆ ಇಂಗ್ಲೀಷ್ ಬರೋದೇ ಇಲ್ಲ ಆ್ಯಕ್ಚುಲಿ, ಅಷ್ಟೇ, ಓಕೆನಾ? ಇದೆಲ್ಲ ಇಷ್ಟೆಲ್ಲ ಮಾಡಿ ಇವತ್ತು ನಮ್ಮ ಚಿಕ್ಕ ಅಂಗಡಿಗೆ ಅದು ಒಂದು ಮೆಂಬರ್ ಆಗಿದೆ. ಅಂದರೆ 3 ವರ್ಷ ಆಯಿತು ನಮ್ಮ ಮೆಂಬರ್ ಬಂದು. ಹಂಗಾಗಿ ಇದು ನನ್ನ ಜೊತೆಲಿ ಇದು ಒಂದು 3 ಮೆಂಬರ್ಸು ನನ್ನ ಜೊತೆಲಿರುವಂಥ, ನನ್ನ ಪುಟ್ಟ ಅಂಗಡಿಲಿರುವಂಥ ಮೆಂಬರ್ಸ್ಗಳಿವು, ಓಕೆನಾ? ಕಂಪ್ಯೂಟ್ರ್ ಮಿಷಿನು, ನನ್ನ ಮೆರಿಟ್ ಮಿಷಿನು, ಉಷಾ ಮಿಷಿನು, ಇವು ಮೂರೂ ನನ್ನ ಮೆಂಬರ್ಸ್, ನಮ್ಮ ಮನೆಯ ಮೆಂಬರ್ಸ್ಗಳು ಅಂತಲೇ ಹೇಳ್ಬೋದು, ಓಕೆನಾ? ಈ ರೀತಿ ನೀವು ಲೋನ್ ಮಾಡಿಸ್ಕೊಳ್ಳಿ, ಓಡಾಡಿ, ಗೌರ್ಮೆಂಟಿಂದ ಸಿಕ್ಕಿರೋ ಅವಕಾಶನ ಕಳ್ಕೊಬೇಡಿ. ಅಂದರೆ ಓಡಾಡಬೇಕು ಸ್ವಲ್ಪ, ಅದರಲ್ಲೇನು ಇದು ಮಾಡೋಕ್ಕಾಗಲ್ಲ. ಓಡಾಡಿ ಮಾಡಿಸ್ಕೊಂಡು ಏನಾದ್ರು ಸಣ್ಣದಾಗಿ ಬಿಸ್ನೆಸ್ ಮಾಡಿ, ಸಾಲ ತೀರಿಸಿ ಹೊಸ್ದಾಗಿ ಇನ್ನೂ ಆದಾಯ ಮಾಡಿಕೊಂಡು ಇನ್ನೂ ದೊಡ್ಡ ದೊಡ್ಡದಾಗಿ ಬಿಸ್ನೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ, ಓಕೆನಾ? ನಾನು ಅದಕ್ಕೇನೆ ಇಷ್ಟರಲ್ಲಿರೋದು ಇನ್ನೂ ಸ್ವಲ್ಪ ಹಂಗೆ ದೊಡ್ಡ ದೊಡ್ಡದಾಗಿ ಮಾಡಬೇಕು ಅನ್ನೋ, ಕೊರೋನಾ ಬಂದಮೇಲೆ ಸ್ವಲ್ಪ ಡಲ್ ಆಯಿತು. ಇವಾಗ ಮತ್ತೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ನೂ ಏನಾದರೂ ಇದ್ರ ಜೊತೆಗೆ ಹಂಗೆ ಇಂಪ್ರೂವ್ಮೆಂಟ್ ಮಾಡಬೇಕು ಅನ್ನೋದು ನನ್ನ ಆಸೆ, ಓಕೆನಾ? ಟೈಲರಿಂಗ್ ಜೊತೆಗೆ ಇನ್ನೂ ಏನಾದರೂ ಮಾಡಬೇಕು, ನನಗಂತೂ ಏನಾದರೂ ಮಾಡಲೇಬೇಕು ಅಂತ ಆಸೆ, ತುಂಬ ಆಸೆ ಇದೆ. ಆದರೆ ಮಾಡೋಕ್ಕಾಗ್ತಾಯಿಲ್ಲ ಎಲ್ಲ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಏನಾದರೂ ಮಿಸ್ಟೇಕ್ ಇದ್ದರೆ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು, ಮಿಸ್ಟೇಕು ಅಂತಲ್ಲ, ನನಗೆ ತಿಳಿದಿರೋದು ಹೇಳಿದ್ದೀನಿ, ಓಕೆನಾ ಫ್ರೆಂಡ್ಸ್? ನನಗೆ ಎಷ್ಟು ನಾನು ಲೋನ್ ಮಾಡಿಸಿ ಓಡಾಡಿದ್ದೀನೋ ಪ್ರೂಫ್ ಸಮೇತ ನನಗೆ ಏನೇನು ಮಾಡಿಸಿದ್ದೀನಿ ಎಲ್ಲದ್ರ ಬಗ್ಗೆನೂ ಹೇಳಿದ್ದೀನಿ. ಅದರಲ್ಲಿ ನಾನು ತೊಗೊಂಡಿದ್ದು 3 ವರ್ಷದಿಂದ, ಈಗ ಏನೇನು ಚೇಂಜಸ್ ಆಗಿರುತ್ತೋ ಗೊತ್ತಿಲ್ಲ ನನಗೆ. ಒಟ್ಟಲ್ಲಿ ನಾನು ತಗೊಂಡಿರುವಷ್ಟು ಕೇಳಿದ್ದೀನಿ ನೋಡಿ. ಅಲ್ಲಿ ಆಫೀಸ್ ಹತ್ರ ಹೋಗಿ ಕೇಳಿಲ್ಲ, ಸೈಬರ್ ಆಫೀಸಲ್ಲಿ ಕೇಳಿ ನೋಡಿ, ತಿಳ್ಕೊಂಡು ಮಾಡಿಸಿ ಅಂತ ಹೇಳ್ತೀನಿ, ಓಕೆನಾ? ಮುದ್ರಾ ಲೋನು ಇಲ್ಲ PMEGP loan ಅಂತ ಕರೀತಾರೆ. ನೋಡಿ ಮಾಡಿಸ್ಕೊಳ್ಳಿ, ಬಿಸ್ನೆಸ್ನ ಇಂಪ್ರೂವ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ.